ಮೊನ್ನೆ ಸಭಾಧ್ಯಕ್ಷರೇ ಗೌರ್ಮೆಂಟ್ ಎಸ್ ಅಷ್ಟೇ ಅದಕ್ಕಿಂತಲೂ ಕಮ್ಮಿ ಇದೆ ಸಭಾಧ್ಯಕ್ಷರ ನಮ್ಮಲ್ಲಿ ಒಂದು ಒಳ್ಳೆ ಒಂದು ಎಸ್ ಪಿ ಅವರನ್ನು ಕೊಟ್ಟಿದ್ದಾರೆ ನಾನ್ ಕರಪ್ಟ್ ಅಂತ ಹೇಳಿ ಹೇಳಿ ಅವರು ಇಲ್ಲ ಇಲ್ಲ ಅದು ಕರಾವಳಿಯ ಸಮಸ್ಯೆ ಅಲ್ಲಿ ಬಂತು ನಮ್ಗೆ ಸಮಸ್ಯೆ ಆಗಿದೆ ಕೇಳಿದ್ರೆ ಅವರು ರೋಬೋಟ್ ತರ ಇದ್ದಾರೆ ಯಾವುದೇ ಮನುಷ್ಯರ ಸಮಸ್ಯೆಗಳನ್ನು ಮಾತ್ರ ಅವ್ರ ಹತ್ರ ಹೇಳಿಕಾಗುದಿಲ್ಲ ನಮ್ಮಲ್ಲಿ ಕಾನೂನಿನ ಪ್ರಕಾರ ಹೊಯ್ಗೆಯ ವಿಷಯವನ್ನ ಮೈನ್ಸ್ ಅಂತ ಆ್ಯಡ್ ಮಾಡಿ ಬಿಟ್ಟಿದ್ದಾರೆ ಕಲ್ಲನ್ನ ಕೆಂಪು ಕಲ್ಲನ್ನ ಮೈನ್ಸ್ ಅಂತ ಆ್ಯಡ್ ಮಾಡಿ ಬಿಟ್ಟಿದ್ದಾರೆ ಆದ್ರೆ ನಮಗೆ ಅದು ಅಷ್ಟು ದೊಡ್ಡ ಮೈನ್ಸಿನ ವಿಷಯ ಅಲ್ಲ ದಿನನಿತ್ಯದ ವಿಷಯ ಅದು ಆದ್ರೆ ಅಲ್ಲಿಯ ಸಮಸ್ಯೆಯನ್ನ ಅಲ್ಲಿ ಸಾಲ್ವ್ ಮಾಡ್ಲಿಕ್ಕೆ ಆಗುದೇ ಇಲ್ಲ ಅವರು ಎರಡನೇ ಚರ್ಚೆಗೆ ಅವಕಾಶ ಕೊಡೋದಿಲ್ಲ ನೀವು ಅದನ್ನು ಮಿನಿಸ್ಟರ್ಗೆ ಹೇಳಿ ಕಾನೂನನ್ನು ಬದಲಾಯಿಸ್ಕೊಂಡು ಬನ್ನಿ ಅಂತ ಹೇಳ್ತಾರೆ ಹಂಚಿನ ಫ್ಯಾಕ್ಟರಿಗಳು ಸಾವಿರಾರು ಜನಕ್ಕೆ ಉದ್ಯೋಗ ಕೊಟ್ಟದ್ದು ಕರಾವಳಿಯಲ್ಲಿ ನಿಮ್ಗೆ ಅಂದಾಜಿದೆ ಆದ್ರೆ ಅಲ್ಲಿಗೆ ಬೇಕಾದ ಆವೆ ಮಣ್ಣನ್ನ ಮೈನ್ಸ್ ಅಂತ ಕನ್ಸಿಡರ್ ಮಾಡಿ ಇಟ್ಟಿದ್ದಾರೆ ಆ ಬಯ ಎಲ್ಲ ಫ್ಯಾಕ್ಟರಿಗಳು ಬಂದಾದ್ರೆ ಸಾವಿರ ಜನ ಬಡವರ ಮನೆಗೆ ತೊಂದರೆ ಆಗ್ತದೆ ಸೊ ಇದನ್ನು ಸಹಿತ ಅಲ್ಲಿ ಗಮನಿಸಬೇಕು ಅಂತಲ್ಲಿ ಹೇಳಿ ಅವ್ರು ಬಿಟ್ಟ ವಿಷಯಗಳನ್ನ ಹೇಳ್ತಾ ಇದ್ದೇನೆ ಅದರಲ್ಲಿ ನಮಗೆ ನಮಗೆ ಕಂದಾಯ ಸಚಿವರು ಮತ್ತೆ ಆರ್ ಡಿ ಪಿ ಆರ್ ಅಲ್ಲಿ ಗಮನಿಸಬೇಕಾದ್ದು ನಮಗೆ ನೈನ್ ಲೆವೆನ್ ಸಮಸ್ಯೆಯಿಂದಾಗಿ ಹತ್ತಾರು ಸಾವಿರ ಮನೆಗಳ ಹೇಳಿದ್ರು ಅದ್ರಲ್ಲಿ ವಿ ವೆಟರ್ನರಿ ಡಾಕ್ಟರು ಪಿ ಡಿಒ ಎಲ್ಲ ವಿಷಯಗಳ ಕೊರತೆ ಇದ್ದು ಅನುದಾನಗಳು ಇಲ್ಲ ಸಿಬ್ಬಂದಿಗಳು ಇಲ್ಲ ಅಂತೇಳಿ ಹೇಳುವಾಗ ಅಲ್ಲಿನ ಯಾವುದೇ ಕೆಲಸಗಳನ್ನು ಮಾಡ್ಲಿಕ್ಕೆ ಆಗೋದಿಲ್ಲ ಅದನ್ನು ಗಮನಿಸಬೇಕು ಅಂತ ಹೇಳ್ತೇನೆ ಮತ್ತೆ ಮಳೆಗಾಲ ಬಂದಾಗ ಕಡಲ್ ಕೊರೆತದ ವಿಷಯ ಎತ್ಲಿಕ್ಕೆ ಶುರು ಮಾಡ್ತೇವೆ ಆಯಿತು ಈಗ ಮಳೆ ಬಂದಾಯಿತು ಕಡಲ್ ಕೊರೆತ ಶುರುವಾಗೇತು ನೆಕ್ಸ್ಟ್ ಇಯರ್ ನೋಡು ಅಂತ ಹೇಳ್ತೇವೆ ಪ್ರತಿ ವರ್ಷ ಇದನ್ನು ಹೇಳ್ತಾ ಹೇಳ್ತಾ ಮುಂದೆ ಹೋಗ್ತಾ ಇದೆ ಬಿಟ್ರೆ ಅದಕ್ಕೆ ಪರಿಹಾರ ಆಗ್ತಾ ಇಲ್ಲ ಕಡಲಿನ ಸಮಸ್ಯೆ ನಮ್ಮೂರಿನವರು ಮಿನಿಸ್ಟರ್ ಆದಾಗ ನಾವು ಇದೆಲ್ಲ ಒಂದು ಹಂತಕ್ಕೆ ಬರ್ತದೆ ಅಂತ ಅಂದ್ಕೊಂಡಿದ್ದೇವೆ ಇದು ಯಾವುದು ಪರಿಹಾರ ಆಗುವ ದೃಷ್ಟಿ ಕಾಣ್ತಾ ಇಲ್ಲ ಕಡಲ ಮಕ್ಕಳ ಕೂಗು ಇಲ್ಲಿವರೆಗೆ ಕೇಳ್ತಾ ಇಲ್ಲ ಅನ್ನೋದು ನೋವಾಗಿದೆ ಸೊ ಅದಕ್ಕೂ ಸಹಿತ ಏನಾದರೂ ಒಂದು ಪರಿಹಾರ ಹೇಳಬೇಕು ಅಂತ ಜೊತೆಗೆ ಸರ್ಕಾರಿ ಶಾಲೆಗಳು ಬೀಳುವ ಪರಿಸ್ಥಿತಿ ಅಪಾಯದ ಶಾಲೆಗಳು ಅದು ಆದ್ರೆ ಶಾಲೆಗಳದ್ದು ಕರಾವಳಿ ಎಲ್ಲ ಬಂತ ಮಳೆದು ಬಂತಳೆ ಆಗುವಾಗ ಈ ಸಮಸ್ಯೆ ಅಂತಲೇ ಆಗ್ತದೆ ಸೊ ಹಾಗಾಗಿ ಇದನ್ನು ಸಹಿತ ಇದು ಪರಿಹಾರ ದಾರಿ ಮಾಡ್ಕೋಬೇಕು ನಾವೆಲ್ಲರೂ ಒಟ್ಟಾಗಿ ಹೇಳಿದ ಎಲ್ಲಾ ಸಮಸ್ಯೆಗಳಿಗೆ ಇದಕ್ಕೊಂದ್ಸತಿ ವಿಶೇಷ ಗಮನ ಕೊಡದೇ ಇದ್ರೆ ಅಂತ ಆಗ್ತದೆ ಇದೊಂದು ಮಾಡ್ಬೇಕು ಅಂತ ಕೇಳ್ಕೊತೇನೆ